Kannada words reading practice. These are the words from 9th standard lesson. In today's video, let us read some simple words and then some different words. ಇವತ್ತಿನ ವಿಡಿಯೋದಲ್ಲಿ ಕೆಲವು ಸರಳವಾದ ಪದಗಳನ್ನು ಓದೋಣ, ಹಾಗೆ ಕೆಲವು ಕಠಿಣ ಪದಗಳನ್ನು ಕೂಡ ಓದೋಣ. But before that, viewers, if you want more videos about Kannada, please check out description. These are the uploaded videos about Kannada. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಕನ್ನಡ ಹಾಗೆ ಕೆಲವು ಇಂಗ್ಲೀಷ್ನ ಬಗ್ಗೆ, ಇಂಗ್ಲೀಷ್ನ ವಿಡಿಯೋಗಳು ಕೂಡ ಇದೆ, ಪ್ರಾರಂಭದಿಂದ ಹೇಗೆ ಕಲಿಯೋದು ಅನ್ನೋದ್ರ ಬಗ್ಗೆ. ಇವೆಲ್ಲವೂ ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. Now let us read some simple words first. ಮೊದಲು ಕೆಲವು ಸರಳವಾದ ಪದಗಳನ್ನು ಓದೋಣ. ಅ ರ ಸು ಅರಸು, ಹುಡುಕು ಹುಡುಕು, ಅ ದು ಹು ಅದುಹು, ಸಂಶಯ ಸಂಶಯ ಪಡು ಪಡು ಸಂಶಯ ಪಡು, ಆಪಾದ ಆಪಾದ ಮಸ್ತಕ. Let us read only this word, simple. ಆಪಾದ. ಪಾದದಿಂದ ತಲೆಯವರೆಗೆ, ಪಾದದಿಂದ ತಲೆಯವರೆಗೆ. ಅವಂದಿರ್ ಅವಂದಿರ್ ಅವರು. ಆವು ನಾವು. ಅನುವಾಗು ಅನುವಾಗು. ಅಪರಿಮಿತ ಅಪರಿಮಿತ. ಇರೆ ಇರೆ ಇರಲು ಇರಲು. ಈಯದೆ ಈಯದೆ ಬಿಡದೆ ಬಿಡದೆ. ಬಂದು ಬಂದು. ಲೇಪಿಸು ಲೇಪಿಸು. ಕಾರಣಿಕ ಕಾರಣಿಕ. ಅಸಾಧಾರಣ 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 ಪುರುಷ ಪುರುಷ ಅಸಾಧಾರಣ ಪುರುಷ. ಶಿವನ ಗದೆ ಶಿವನ ಗದೆ. ಕಮಲಜ ಕಮಲಜ.
ಗಜ ಗಜ. ಆನೆ ಆನೆ. ಗೊರ್ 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 ಎಂದು, ಗೊರ್ ಗೊರ್ ಎಂದು. ಗೌತಮನ ಗೌತಮನ ಗೋವು ಗೋವು. ಬಡಕಲಾದ ಬಡಕಲಾದ ಗೋವು ಗೋವು. ಸೂಚಿಸುವ ಸೂಚಿಸುವ. ಕೆಲಸ ಕೆಲಸ. ಸಡಿಲವಾಗಿರುವ ಸಡಿಲವಾಗಿರುವ. ತಂಡುಲ ತಂಡುಲ. ತೊವಲ್ ತೊವಲ್ ತೊವಲ್. ನರೆ ನರೆ. ಬರುವ ಬರುವ. ಬಿಳಿ ಕೂದಲು ಕೂದಲು ಬಿಳಿ ಕೂದಲು. ನೆರವಿ ನೆರವಿ. ಸೇರಿದ ಜನ ಸೇರಿದ ಜನ. ನೇತಾಡುವ ನೇತಾಡುವ. ಬೆಳು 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 ಬಿಳಿ ಬಿಳಿ. ಕೊಂದವ ಕೊಂದವ ಕೊಂದವ. ಭೂಮಿ ಭೂಮಿ. ಊರುಗೋಲು ಊರುಗೋಲು. ಪಂಚೆ ಪಂಚೆ ಪಂಚೆ. ಶಿವದಿಡು ಶಿವದಿಡು. ಶಿವ ಶಿವ ಎಂದು ಕೂಗು, ಶಿವ ಎಂದು ಕೂಗು. ತೊದಲು ಮಾತು ತೊದಲು ಮಾತು. ತೆರೆ ತೆರೆ. ನಿಖರ ನಿಖರ ನಿಖರ. ಸಮೂಹ ಸಮೂಹ. ನೆಗಪಿ ನೆಗಪಿ. ಪರಿವಾರ ಪರಿವಾರ. ಜನ ಜನ. ಪೊಗೀಸು ಪೊಗೀಸು.
ನಿವೇದಿಸು, ನಿವೇದಿಸು, ನಿವೇದಿಸು. ಬೆಂಬಳಿಗೊಂಡು, ಬೆಂಬಳಿಗೊಂಡು. ಹಿಂಬಾಲಿಸಿ, ಹಿಂಬಾಲಿಸಿ. ಭೂಲೋಕ, ಭೂಲೋಕ. ಗುಂಪುಗೂಡಿ, ಗುಂಪುಗೂಡಿ. ವಸುಧೆ, ವಸುಧೆ. ಭೂಮಿ, ಭೂಮಿ. 100 ವರ್ಷ, 100 ವರ್ಷ. ತುಂಬಿದ, ತುಂಬಿದ. ಮುದುಕ. ಶುಕ, ಶುಕ. ಗಿಳಿ, ಗಿಳಿ. Now let us read some difficult words. ಇವಾಗ ಸ್ವಲ್ಪ Ottakshara ಪದಗಳನ್ನು ಓದೋಣ. ನೋಡಿ, ಆ ಪಾದ ಆಗಲೇ ಸಿಂಪಲ್ ವರ್ಡ್ ಓದಿದ್ವಿ. ಈಗ ಮಸ್ತಕ, ಮಸ್ತಕ. ಪರ್ಯಂತರ, ಪರ್ಯಂತರ. ಈಗ ಆಪಾದ ಮಸ್ತಕ ಪರ್ಯಂತರ. ಸಿದ್ಧನಾಗು, ಸಿದ್ಧನಾಗು. ಪರಿಮಿತವಲ್ಲದ, ಪರಿಮಿತವಲ್ಲದ. ಮಿತಿಯಿಲ್ಲದ, ಮಿತಿಯಿಲ್ಲದ. ಉದ್ಧೂಳಿಸು, ದಗೆ ಧಾವತ್ತು, ದೂಗೆ ಧಾವತ್ತು, ಉದ್ಧೂಳಿಸು. ಎಳಸಿರ್ಪ, ಎಳಸಿರ್ಪ. ಸುತ್ತುವರಿದಿರುವ, ಸುತ್ತುವರಿದಿರುವ. ಓರ್ವನೇ, ಓರ್ವನೇ. ಒಬ್ಬನೇ, ಒಬ್ಬನೇ. ಏಯ್ತಂದು, ಎ ಯಗೆ ತವತ್ತು, ಏಯ್ತಂದು, ಏಯ್ತಂದು. ಐಸಕ್ಕೆ, ಐಸಕ್ಕೆ. ಅಷ್ಟಕ್ಕೆ, ಅಷ್ಟಕ್ಕೆ. ಅಷ್ಟು, ಅಷ್ಟು. ಹೊತ್ತಿಗೆ, ಹೊತ್ತಿಗೆ, ಅಷ್ಟು ಹೊತ್ತಿಗೆ. ಬ್ರಹ್ಮ, ಬ್ರಹ್ಮ. ಖ ಟಾಗೆ ವವತ್ತು, ಖಟ್ವಾಂಗ, ಖಟ್ವಾಂಗ. ತುದಿಯಲ್ಲಿ, ತುದಿಯಲ್ಲಿ ತಲೆಬುರುಡೆಯುಳ್ಳ, ತಲೆಬುರುಡೆಯುಳ್ಳ ಶಿವನ ಗದೆ. ಖಟ್ವಾಂಗ ಅಂದರೆ ತುದಿಯಲ್ಲಿ ತಲೆಬುರುಡೆಯುಳ್ಳ ಶಿವನ ಗದೆ. ಇದು ಗುಹೆ ಗುಹೆ ಗುಟ್ಟು, ಗುಹೆ ಗುಹೆ ಗುಟ್ಟು. ಶಬ್ದ ಮಾಡು, ಶಬ್ದ ಮಾಡು.
ಘಳಿಗೆ ಒಟ್ಟಲು, ಘಳಿಗೆ ಒಟ್ಟಲು, ಘಳಿಗೆ ಒಟ್ಟಲು. ಘಳಿಗೆಯನ್ನು ಸೂಚಿಸುವ ಬಟ್ಟಲು. ಚರಿತ್ರಂ, ಚರಿತ್ರಂ. ಜೋ ಲಗೆ ಒತ್ತು ಜೋಲ್ವ, ಜೋಲ್ವ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಕಠಿಣ ಪದಗಳನ್ನು ಓದೋಣ. Let's read difficult words in the next video. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.